ನಾ ಕೈ ಬಿಡೆನು, ನಾ ಕೈ ಬಿಡೆನು, ಆ ಮಾತು ಹೇಳಿದನಲ್ಲ, ತಾ ಹೇಳಿದ ನಲ್ಲವೇ. ನಾ ಕೈ ಬಿಡೆನು, ನಾ ಕೈ ಬಿಡೆನು, ಆ ಮಾತು ಹೇಳಿದನಲ್ಲ, ತಾ ಹೇಳಿದ ನಲ್ಲವೇ.
ಯೇಸು ಕೈ ಬಿಡನು ದೈನಂದಿನ ಸತ್ಯವೇದ ಅಧ್ಯಯನಕ್ಕೆ ನಿಮ್ಮೆಲ್ಲರನ್ನು ತಿರುಗಿ ನಾನು ಆಹ್ವಾನಿಸುತ್ತೇನೆ. ನೀವೆಲ್ಲರೂ ಆರೋಗ್ಯವಾಗಿ ಚೆನ್ನಾಗಿದ್ದೀರಾ, ಆತ್ಮೀಕವಾಗಿ ಆನಂದವನ್ನ, ಕ್ರಿಸ್ತನು ಕೊಟ್ಟಂತ ಆನಂದವನ್ನ ಅನುಭವಿಸ್ತಾ ಇದ್ದೀರಾ ಎಂಬುದಾಗಿ ನಾನು ನಂಬುತ್ತೇನೆ. ಯೇಸು ಸ್ವಾಮಿ ಬೇಗ ಬರ್ತಾ ಇದ್ದಾರೆ. ಆತನು ಮೊದಲಿಂಗನಾಗಿ ಬರ್ತಾ ಇದ್ದಾರೆ. ಯಾಕೆ? ಮೊದಲಗಿತ್ತಿಯಾದ ನಿನ್ನನ್ನ ನನ್ನನ್ನ ಕರ್ಕೊಂಡು ಹೋಗಕ್ ಬರ್ತಾ ಇದ್ದಾರೆ. ಆದ್ರೆ ಮೊದಲಗಿತ್ತಿಯಲ್ಲಿ ಏನಿರ್ಬೇಕು? ಗುಣಲಕ್ಷಣಗಳಿರ್ಬೇಕು. ಈಗ ಯಾರನ್ನೂ ಸಹ ಎಲ್ಲರನ್ನೂ ಸಹ ನಾವು ಏನೇ ಎಂಬುದಾಗಿ ಕರೆಯಕ್ಕಾಗಲ್ಲ ಅಲ್ವಾ? ಯಾರಿಗೋ ಒಬ್ರು ಮಾತ್ರ ಕರೀಬಹುದು. ಅದೇ ರೀತಿ ಯೇಸು ಸ್ವಾಮಿ ಸಹ ತನ್ನ ಮೊದಲಗಿತ್ತಿಗೆ ಮಾತ್ರವೇ ಆತನು ಬರ್ತಾ ಇದ್ದಾರೆ. ಅಂದ್ರೆ ಯಾರ್ಯಾರು ಯೇಸುವಿಗೆ ತಮ್ಮ ಹೃದಯವನ್ನ ಕೊಟ್ಟು ಯೇಸುವಿಗಾಗಿ ಜೀವಿಸ್ತಾ ಇದ್ದಾರೋ, ಆತನ ಪ್ರಸನ್ನತೆಯಲ್ಲಿ ಜೀವಿಸ್ತಾ ಇದ್ದಾರೋ, ಅವರು ಕ್ರಿಸ್ತನ ಮೊದಲಗಿತ್ತಿ ಆಗಿರ್ತಾರೆ. ಹಾಗಾದ್ರೆ ಆ ಮೊದಲಗಿತ್ತಿಗೆ ಏನೇನು ಕ್ವಾಲಿಫಿಕೇಶನ್, ಗುಣಾತಿಶಯಗಳಿರ್ಬೇಕನ್ನೋದನ್ನ ಇವತ್ತು ಸಹ ನಾವು ಕಲಿಯೋದಕ್ಕೆ ಹೋಗ್ತೇವೆ. ಕರ್ತನು ಖಂಡಿತವಾಗಿ ಈ ಮೆಸೇಜ್ ಮುಖಾಂತರ ನಿಮ್ಮನ್ನ ಆಶೀರ್ವಾದ ಮಾಡ್ತಾರೆ. ಆಮೇನ್.
ಹಾ, ನೀವು ಕಿವಿ ಕೊಡುವುದರ ವಿಷಯದಲ್ಲಿ ಎಚ್ಚರಿಕೆ ಆಗ್ರಿ. ಏನ್ ಮಾಡುದು ನೋಡಿ, ಮೂರು ಗೇಟ್ ಇದೆ. ಅದ್ರ ಮೂಲಕ ಆತ್ಮ ನಮ್ಮ ಒಳಗಡೆ ಬರ್ತದೆ, ಇಲ್ಲ ಆತ್ಮ ನಮ್ಮಿಂದ ಮತ್ತೊಬ್ಬರಿಗೆ ಹೋಗುತ್ತೆ. ಅದ್ಯಾವ್ದಂದ್ರೆ ಕಿವಿ, ಕೇಳಿಸ್ಕೊಳ್ಳೋ ಮಾತು. ಕೇಳಿಸ್ಕೊಳ್ಳಬಾರ್ದನ್ನ ನೀ ಕೇಳಿಸ್ಕೊಂಡಿದ್ರೆ ಅವ್ರ ಆತ್ಮ ನಿನ್ನೊಳಗೆ ಹೋಗ್ತಾನೆ ಇರ್ತದೆ. ನೀವು ನೋಡಿ, ಕೆಲವು ಸಲ ಕೇಳಿಸ್ಕೊಳ್ಬಾರ್ದಂತ ಕೇಳಿಸ್ಕೊಂಡ್ರೆ ತಕ್ಷಣ ನಿಮ್ಮಲ್ಲಿ ಏನೋ ಒಂಥರ ಆಟಿಟ್ಯೂಡ್ ಬರುತ್ತೆ. ಅದೇನಂದ್ರೆ ಆ ಸ್ಪಿರಿಟ್ ಬಂದ್ಬಿಡ್ತು, ಅವ್ರಿಗಿರೋ ಸ್ಪಿರಿಟ್ ನಿನಗೆ ಬಂದ್ಬಿಡ್ತು. ಅವಾಗ ಏನಾಗುತ್ತೆ ಗೊತ್ತಾ, ನಿನಗೆ ಎಕ್ಸ್ಟ್ರಾ ಶಕ್ತಿ ಬೇಕು. ನೀನೇನ್ ಗೋಲ್ ಇಟ್ಕೊಂಡಿದೀಯೋ, ನೀನೇನ್ ಉದ್ದೇಶ ಇಟ್ಕೊಂಡಿದೀಯೋ ಅದಕ್ಕೆ ದೇವ್ರು ಕೊಟ್ಟ ಆ ಶಕ್ತಿಯನ್ನ ನೀವು ಉಪಯೋಗಿಸಕ್ಕಾಗ್ದೇನೆ ಯಾರೋ ಹೇಳಿದ್ದಂತ ಆತ್ಮ ಏನ್ ಮಾಡುತ್ತೆ, ಇವಾಗ ನಿನಗೆ ಶಕ್ತಿ ಕಡಿಮೆ ಮಾಡುತ್ತೆ. ಇದಕ್ಕೆ ಉಪಯೋಗಿಸು ಅನ್ನತ್ತೆ ನೆಗೆಟಿವ್ಗೆ. ಅದರಿಂದ ಯಾರಿಂದ ಏನ್ ಕೇಳಿಸ್ಕೊಳ್ತೀರೋ ಎಚ್ಚರಿಕೆ ಆಗಿರಿ. ಅದರಿಂದ ಆತ್ಮ ಒಳಗ್ ಬರುತ್ತೆ, ಇಲ್ಲ ನಮ್ಮಿಂದ ಆತ್ಮ ಹೊರಗಡೆ ಹೋಗುತ್ತೆ. ಎರಡು, ಕಣ್ಣು. ನಾವೇನ್ ನೋಡ್ತೀವೋ ಅದರಿಂದ ಆತ್ಮ ಒಳಗಡೆ ಬರ್ತಾ ಇರ್ತದೆ, ಹೊರಗಡೆ ಹೋಗ್ತಾ ಇರ್ತದೆ. ಇದರಲ್ಲಿ ಎಷ್ಟೋ ಇದರಲ್ಲಿ ಎಷ್ಟೋ ಕಾರ್ಯಗಳಿದೆ. ಇದರಿಂದ ಆತ್ಮಗಳು, there is a spirit.
ಅಲ್ಲ, ಆತ್ಮಗಳಿದೆ, ಆ ಆತ್ಮಗಳು ಒಳಗಡೆ ಬರ್ತಾ ಇರ್ತದೆ, ಹೊರಗಡೆ ಹೋಗ್ತಾ ಇರ್ತದೆ. ನಿಂಗೆ ಗೊತ್ತಾಗಲ್ಲ ಹೆಂಗಪ್ಪ ಇದು ಬಂತು, ಹೇಗ್ ಬಂತು ಇದು, ಎಲ್ಲಿಂದ ಬಂತು ಅಂತಂದ್ಬಿಟ್ಟು ನೀನೇ ಆ ಯೋಚನೆ ಮಾಡ್ತಾ ಇರ್ತೀಯ. ಯಾಕಂದ್ರೆ ಕಣ್ಣು. ಮತ್ತೆ ಮೂರನೇದಾಗಿ ಮಾತು. ಈ ಮಾತಿನಿಂದನೂ ಶಕ್ತಿ ಏನಾಗುತ್ತಂತೆ, ಹೊರಗಡೆ ಹೋಗ್ತಾ ಇರ್ತದೆ, ಹೊರಗಡೆ ಬರ್ತಾ ಇರ್ತದೆ. So be very careful. ಯಾರಾದ್ರೂ ಹಠ ಮಾಡ್ತಾ ಇದ್ದಾರಾ, ಯಾರಾದ್ರೂ ತಪ್ಪು ಮಾಡ್ತಾ ಇದ್ದಾರಾ, ಯಾರಾದ್ರೂ ಜಗಳ ಮಾಡ್ತಾ ಇದ್ದಾರಾ, ಅಲ್ಲಿ ಇರಕ್ಕೆ ಹೋಗ್ಬೇಡಿ, ಓಡ್ ಬಂದ್ಬಿಡ್ರಿ. ಅದಕ್ಕೆ ಅಬ್ರಾಮ ಏನ್ ಮಾಡ್ದ, ಲೋಟ ಒಂದ್ ಕೆಲಸ ಮಾಡಪ್ಪ, ನನಗೂ ನಿನ್ಗೆ ಯಾಕೆ ಸುಮ್ಮನೆ ಜಗಳ, ನೀನಾ ನಿನ್ ಬೇಕಾ ಆ ಕಡೆ ಹೋಗು, ಆ ಕಡೆ ಹೋಗ್ತೀನಿ. ಜಗಳ ಬಂತು ಅಂದ್ರೆ ಅದರಿಂದ ಆ ದುರಾತ್ಮ ಒಳಗಡೆ ಬರ್ತಾನೆ, ನಿಮ್ಮ ಒಳಗಡೆ ಬರ್ತಾನೆ, ನಿಮ್ ಮನೆ ಒಳಗೆ ಬರ್ತಾನೆ, ನಿಮ್ ಮನೆನೆಲ್ಲ ಕಲಬರಿಕೆ ಮಾಡ್ಬಿಡ್ತಾನೆ. ಅದರಿಂದ ಜಗಳ ಆಡೋರ ಹತ್ರ ದಯವಿಟ್ಟು, ಹೌದಾ ಸರಿನಾ, ನೀನೇ ಸರಿನಾ, ಆ ಕಡೆ ಹೋಗಪ್ಪ, ಒಂದಿನ ತಿಳ್ಕೊಂಬತ್ತೀಯ ನೀನು, ಅಲ್ಲಿ ನಿಂತ್ಕೋಬೇಡಿ. So very careful. ಒಂದಿನ ಕಣ್ಣಿನ ಬಗ್ಗೆ ಮಾತಾಡೋಣ, ಇನ್ನೊಂದಿನ ಮಾತಿನ ಬಗ್ಗೆ ಮಾತಾಡೋಣ. ಬಟ್ ಇವಾಗ ಎಲ್ರು ಜ್ಞಾನೋಕ್ತಿ ಒಂಬತ್ತನೇ ಅಧ್ಯಾಯಕ್ಕೆ ಎಲ್ರು ಬರೋಣ. ಹಾ, ಎಂಟನೇ ಅಧ್ಯಾಯದಲ್ಲಿ ಯಾರನ್ನ ನೋಡಿದ್ವಿ ನಾವು? ಜ್ಞಾನವೆಂಬಾಕೆ. ಆಕೆ ಯಾರು? ಯೇಸ್ವಾಮಿ. ಮತ್ತೆ ಒಂಬತ್ತನೇ ಅಧ್ಯಾಯ ಒಂದನೇ ವಚನದಲ್ಲಿ ಜ್ಞಾನವೆಂಬಾಕೆ ತನ್ನ ಮನೆಯನ್ನ ಕಟ್ಟಿಕೊಂಡಿದ್ದಾಳೆ. ಅದು ಯಾಕೆ ಮೊದಲಗಿತ್ತಿ ಅಂತ ಹೇಳ್ತೀವಿ? ಯಾಕಂದ್ರೆ ತನ್ನ ಮನೆಯನ್ನ ಕಟ್ಟಿಕೊಳ್ಳುವವಳೇ ಮೊದಲಗಿತ್ತಿ, ಚರ್ಚ್, ಚರ್ಚಲ್ಲಿರೋರು ಎಲ್ರು. ಸರಿ, ಈಗ ಜ್ಞಾನೋಕ್ತಿ ಒಂಬತ್ತನೇ ಅಧ್ಯಾಯ ಎಲ್ರು ಎಲ್ರು ಒಂಬತ್ತು ಒಂದರಿಂದ ಆರನೇ ವಚನ ಯಾರು ಓದ್ಬೇಡಿ. ಈಗ ಈ ಜ್ಞಾನೋಕ್ತಿ ಒಂಬತ್ತನೇ ಅಧ್ಯಾಯನ ಪೂರ್ಣವಾಗಿ ಮನೆಗೆ ಹೋಗಿ ಇವತ್ತು ಓದ್ರಿ. ಇವತ್ತು ಹೆಂಗೋ ನೀವು ಎರಡು ಗಂಟೆ ಮೇಲೆ ಮೊಬೈಲ್ ನೋಡಲ್ಲ ಅಂತ ತೀರ್ಮಾನ ಮಾಡಿದ್ರೆ ಎಂಟು ಒಂಬತ್ತನೇ ವಚನ ಕೇರ್ಫುಲ್ ಆಗಿ ಓದ್ರಿ, ಸರಿನಾ? ಆದ್ರೆ ಈ ಒಂಬತ್ತನೇ ಅಧ್ಯಾಯದಲ್ಲಿ ಹನ್ನೆರಡು ವಚನಗಳಲ್ಲಿ, ಸಾರಿ ಈ ಇಷ್ಟು ವಚನಗಳಲ್ಲಿ ಜ್ಞಾನವೆಂಬಾಕೆ ಅಂತಿದೆ, ಅಜ್ಞಾನವೆಂಬಾಕೆ ಅಂತನೂ ಇದ್ದಾಳೆ, ಇಬ್ಬರಿದ್ದಾರೆ. ಅಜ್ಞಾನವೆಂಬಾಕೆ ಅವಳ ಹತ್ರ ಬರೋಣ ನಾವು. ಆದ್ರೆ ಜ್ಞಾನವೆಂಬಾಕೆ ಇವಳು ಮೊದಲಗಿತ್ತಿ. ಇವಳು ಏನ್ ಮಾಡ್ತಾ ಇದ್ದಾಳಂದ್ರೆ ಒಂದರಿಂದ ಆರನೇ ವಚನದಲ್ಲಿ ಮೂಢರು ತಮ್ಮ ಪಾಪದ ಕೃತ್ಯಗಳನ್ನು ಬಿಟ್ಟು ದೇವರ ಕಡೆಗೆ ತಿರುಗಿಕೊಳ್ಳಬೇಕೆಂದು ಇನ್ವಿಟೇಷನ್ ಮಾಡ್ತಾ ಇದ್ದಾಳೆ. ದಯವಿಟ್ಟು ಆರನೇ ವಚನ ಓದ್ರಿ, ಜ್ಞಾನೋಕ್ತಿ ಒಂಬತ್ತು ಆರು ನೋಡಿ.
ಮೂಢರೇ, ಮೂಢತ್ವವನ್ನು ಬಿಟ್ಟು ಬಾಳಿರಿ, ವಿವೇಕ ಮಾರ್ಗದಲ್ಲಿ ನೆಟ್ಟಗೆ ನಡೆಯಿರಿ ಎಂದು ಪ್ರಬೋಧಿಸುತ್ತಾನೆ.
ಹಾ ಹಾ ಯಾರೋ ಮೊದಲಗಿತ್ತಿ, ನೀನು ಮೊದಲಗಿತ್ತಿ, ಏಸ್ವಾಮಿ ನಿನಗೋಸ್ಕರವಾಗಿ ಬರ್ತಾ ಇರೋದು. ಎಲ್ಲ ಕೈ ಚಪ್ಪಾಳೆ ತಟ್ಟೆ ಅದಕ್ಕೆ. ಏಸ್ವಾಮಿ ನಿನಗಾಗಿ ನನಗಾಗಿ ಬರ್ತಾ ಇರೋದು. ಹಾಗಾದ್ರೆ ಮೊದಲಗಿತ್ತಿ ಏನ್ ಮಾಡ್ಬೇಕಂತೆ? ಚರ್ಚಲ್ಲಿ ಯಾರಾದ್ರೂ ಪಾಪ ಮಾಡ್ತಾ ಇದ್ರೆ ಮಾಡಬೇಡ್ರಪ್ಪ, ಬಿಟ್ಬಿಟ್ಟು ಬಾಳ್ರಪ್ಪ, ಬನ್ರಪ್ಪ, ಚರ್ಚಿಗೆ ಬನ್ರಪ್ಪ, ದಯವಿಟ್ಟು ದೇವ್ರ ಕಡೆಗೆ ಬನ್ರಪ್ಪ ಅಂತ ಹೇಳೋಳೆ ಮೊದಲಗಿತ್ತಿ. ಹೇಳ್ಬೇಕು, ನೀನು ಮನೆಯಲ್ಲೂ ಹೇಳ್ಬೇಕು, ಚರ್ಚಲ್ಲೂ ಹೇಳ್ಬೇಕು. ಅಲ್ಲಿ ಪ್ರೀತಿಯಿಂದ ಹೇಳ್ರಿ. ನೀನೇನ್ ಹೇಳಲ್ಲ, ಇರ್ಲಿ ಬಿಡು, ಹೆಂಗೋ ಹೆಂಗೋ ಇರ್ಲಿ ಬಿಡು.
ಎಷ್ಟೋ ಜನ ಆ ತರ ಇದ್ದಾರೆ. ಇರ್ಲಿ ಬಿಡು, ಏನ್ ಪ್ರಾಬ್ಲಮ್ ಇಲ್ಲ, ಒಳ್ಳೆ ಸೇ ಸೇಸ್ಕೊ. ಅವ್ರ ಮದಲಗಿತ್ತಿ ಅಲ್ಲ, ಅಜ್ಞಾನವೆಂಬಾಕೆ ಅವಳು. ನೀನ್ ಮದಲಗಿತ್ತಿಯ ಜ್ಞಾನವೆಂಬಾಕೆನಾ ಅಥವಾ ಅಜ್ಞಾನವೆಂಬಾಕೆನಾ? ಜ್ಞಾನವೆಂಬಾಕೆ ಆಗಿರ್ಬೇಕು ನಾವು. ಸೊ ಮದಲಗಿತ್ತಿ ಅಂದ್ರೆ ಅವಳು ಏನು ಮಾಡ್ತಾಳೆ? ಏ ಮೂಡರೇ, ಮೂಢತ್ವವನ್ನ ಬಿಟ್ಟು ಬಾಳ್ರಿ, ವಿವೇಕ ಮಾರ್ಗದಲ್ಲಿ ನೆಟ್ಟಗೆ ನಡೀರಿ ಅಂತ ಅವಳು ಏನ್ ಮಾಡ್ತಾಳೆ? ಎನ್ಕರೇಜ್ ಮಾಡ್ತಾಳೆ, ಕಂಡೆಮ್ ಮಾಡಲ್ಲ.
ಪ್ರಿಯ ದೇವರ ಮಕ್ಕಳೇ, ನಾನು ನಂಬ್ತೇನೆ ಈ ಒಂದು ಮೆಸೇಜ್ ನಿಮಗೆ ಆಶೀರ್ವಾದವಾಗಿತ್ತು ಎಂಬುದಾಗಿ. ಒಂದು ವೇಳೆ ಇನ್ನೂ ನೀವು ಯೇಸು ಸ್ವಾಮಿಗೆ ನಿಮ್ಮ ಹೃದಯವನ್ನ ಕೊಟ್ಟಿಲ್ವಾ, ಆತನ ಸ್ವಂತ ರಕ್ಷಕನಾಗಿ ದೇವರನ್ನಾಗಿ ಅಂಗೀಕರಿಸ್ಕೊಳ್ರಿ. ಅವ್ರ ಪ್ರೀತಿಯಿಂದ ನಿಮ್ಮನ್ನು ಕರೀತಾ ಇದ್ದಾರೆ. ಒಂದು ವೇಳೆ ನೀವು ಯೇಸು ಸ್ವಾಮಿ ನಂಬಿನೂ ಚರ್ಚ್ಗೆ ಹೋಗಿನೂ ನೀವು ಕ್ಯಾಶುಯಲ್ ಆಗಿ ನೀವು ಜೀವಿಸ್ತಾ ಇದ್ರೆ, ಇವತ್ತು ಹೌದಪ್ಪ ನಾನು ಬಿದ್ದುಬಿಟ್ಟೆ, ನಾನು ಬೀಳಬಾರ್ದ ಜಾಗದಲ್ಲಿ ನಾನು ಬಿದ್ದುಬಿಟ್ಟೆ, ನನ್ನ ಕ್ಷಮಿಸು ದೇವರೇ, ನಿನ್ನ ರಕ್ತದ ಮೂಲಕ ನನ್ನ ತೊಳೆ, ನನ್ನ ಶುದ್ಧ ಮಾಡು ಅಂತ ಕೇಳ್ರಿ. ಖಂಡಿತವಾಗಿ ಅವರು ನಿಮ್ಮನ್ನ ಶುದ್ಧ ಮಾಡ್ತಾರೆ. ಕರ್ತನು ನಿಮ್ಮನ್ನ ಆಶೀರ್ವದಿಸಲಿ. ಆಮೇನ್. ಪ್ರಾರ್ಥಿಸೋಣವಾ? ನಮ್ಮನ್ನು ಬಹಳವಾಗಿ ಪ್ರೀತಿ ಮಾಡಿದಂತ ನಮ್ಮ ಸ್ವರ್ಗೀಯ ತಂದೆ ಆದವರೇ, ನಿಮಗೆ ಸ್ತೋತ್ರ. ಹೌದಪ್ಪ, ನಿನ್ನ ಮದಲಗಿತ್ತಿ ಆಗ್ಲಿಕ್ಕೆ ಎಲ್ಲಾರ್ಗು ನೀ ಕೃಪೆ ಕೊಡು ತಂದೆ ಆದವರೇ. ಸ್ವಾಮಿ, ನೀನ್ ಎಲ್ಲರನ್ನು ಆಹ್ವಾನ ಮಾಡ್ತಾ ಇದೀಯ ದೇವರೇ. ಮದಲಿಂಗನು ಏರ್ಪಡಿಸಿದಂತ ಔತಣಕ್ಕೆ ಎಲ್ಲರೂ ಸಿದ್ಧವಾಗುವ ಹಾಗೆ ನೀನ್ ಕೃಪೆ ಕೊಡಪ್ಪ. ಎಲ್ಲರಿಗೂ ಪಾಪದ ಮೇಲೆ ಜಯ, ಲೋಕದ ಮೇಲೆ ಜಯ, ಶರೀರದ ಮೇಲೆ ಜಯವನ್ನು ಕೊಡಪ್ಪ, ಸೈತಾನ್ ಮೇಲೆ ಜಯವನ್ನು ಕೊಡಪ್ಪ. ದೇವರೇ ಸ್ವಾಮಿ, ಜಯ ಹೊಂದುವವನಿಗೆ ಎಂಬುದಾಗಿ ನೀನ್ ಹೇಳಿದ್ಯಾ. ಜಯ ಹೊಂದಲಿಕ್ಕೆ ನಮ್ಮ ಕೈನಲ್ಲಿ ಆಗಲ್ಲ, ಆದ್ರೆ ನಮ್ಮೆಲ್ಲರೂ ಕೃಪೆ ಕೊಡಪ್ಪ. ಸ್ತುತಿ, ಘನ, ಮಾನ, ಮಹಿಮೆ ನೀವು ಒಬ್ಬರೇ ಹೊಂದಿಕೊಂಡ್ರೆ ಸ್ವಾಮಿ. ಯೇಸುವಿನ ಹೆಸರಿನಲ್ಲಿ ಪ್ರಾರ್ಥಿಸ್ತೇವೆ ದೇವರೇ, ಆಮೇನ್. ಕರ್ತನು ತಾನೇ ನಿಮ್ಮೆಲ್ಲರನ್ನ ಆಶೀರ್ವಾದ ಮಾಡ್ಲಿ. ಸ್ವರ್ಗದ ಆನಂದ ನಿಮ್ಮೆಲ್ಲರನ್ನು ತುಂಬಿ ತುಳುಕಲಿ. ಆಮೇನ್.
ಓ ಎಂಥ ಅದ್ಭುತವಾದ ದಿನ, ನಾನೆಂದಿಗೂ ಮರೆಯೇನು. ಪಾಪಂಧಕಾರದೊಳ್ ಅಲೆದೇನ, ರಕ್ಷಕನ ಕಂಡೇನು. ಕೋಮಲ ಕರುಣೆಯುಳ್ಳ ಯೇಸು ಎನ್ ಕೊರತೆ ನೀಗಿದ. ಕತ್ತಲೆ ಹೋಯಿತು, ಜ್ಯೋತಿಯು ಮೂಡಿತು, ನಾನೀಗ ಧನ್ಯನಾದೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಶಿಲುಬೆನಾಥ ಎನ್ ಸ್ವಸ್ಥ ಗೈದನು. ಎನ್ ಪಾಪ ತೋಳೆದ, ಈರುಳ ದಿನಕ್ಕೆ ತಿರುಗಿದ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು.
ಆತ್ಮನ ನೂತನ ಜನ್ಮದಿಂದ ದೇವಪುತ್ರನಾದೇನು, ನೀತಿ ನಿರ್ಣಯವ ಹೊಂದಿದೇನು, ಭಾಗ್ಯವಂತನಾದೇನು. ಪಾಪಾತ್ಮನಾಗಿ ನಾ ಬಂದಾಗಲೇ ಆಶೀರ್ವಾದ ಸಿಕ್ಕಿತು. ಕೃಪೆಯ ಮೂಲವೇ ರಕ್ಷಣೆ ಹೊಂದಿದೆ, ಸುನಾಮ ಕೊಂಡಾಡುವೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಶಿಲುಬೆನಾಥ ಎನ್ ಸ್ವಸ್ಥಗೈದನು, ಎನ್ ಪಾಪ ತೋಳೆದ, ಈರುಳ ದಿನಕ್ಕೆ ತಿರುಬಿದ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಆನಂತ ನಿರೀಕ್ಷೆ ಏನಾಗಿದೆ, ಕಾಲವು ತೀರಲಾಗಿ. ಸ್ವರ್ಗದ ಭವ್ಯ ಬೀಡಾರದಲ್ಲಿ ನಿತ್ಯವಾಗಿ ಇರುವೆ. ಶಿಲುಬೆ ನನಗೆ ಆಶ್ರಯವೇ, ನಂಬಿಕೆಗಾಧಾರವೇ. ನಿತ್ಯ ಐಶ್ವರ್ಯವ ದಿವ್ಯಾಶೀರ್ವಾದವ ಕರ್ತ ಇವನೇ ನನಗೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಶಿಲುಬೆನಾಥ ಎನ್ ಸ್ವಸ್ಥಗೈದನು, ಎನ್ ಪಾಪ ತೋಳೆದ, ಈರುಳ ದಿನಕ್ಕೆ ತಿರುಬಿದ.
ಸ್ವರ್ಗದಾನಂದ ಎನ್ನಾತ್ಮ ತುಂಬಿತು.